I never really know what's going on.
Hi friend, function ಬಂದೀವಿ. Hey, good evening guys, welcome back to my channel Babli Cherry Kannada vlogs. So ಈ ದಿನ ಸ್ಪೆಷಲ್ ಏನಂದ್ರೆ ನಮ್ಮ ರಿಲೇಷನ್ ಸ್ವಲ್ಪ ಮ್ಯಾರೇಜ್ ಇದೆ, ಹಾಗಾಗಿ ನೈಟ್ ರಿಸೆಪ್ಷನ್ಗೆ ನಾವು ಹೋಗ್ತಾ ಇದೀವಿ. ದೇವ್ರ ಊಟಕ್ಕೆ ನಮ್ಮ ಅತ್ತೆಯವರು ಹೋಗಿ ಬಂದಿದ್ದಾರೆ. ಇವಾಗ ನೈಟ್ ರಿಸೆಪ್ಷನ್ ನಾವು ಹೋಗ್ತಾ ಇದೀವಿ, ನಾನು, ನಮ್ಮ ಹಸ್ಬೆಂಡ್, ನಮ್ಮ ಚೆರ್ರಿ. ಆ, ನೋಡೋಣ, ನನ್ನ ಮೈದ ಬಂದ್ರೆ ಆ, ಬರ್ತಾನೆ, ಇಲ್ಲಾಂದ್ರೆ ಇಲ್ಲ. ಸೊ ಹೀಗಾಗಿ ನಾನು ಸಿಂಪಲ್ ಆಗಿ, ಸೊ ಇದು earrings, necklace, so dress, ring, bangles, so ಈ ರೀತಿ ಕ್ರಾಪ್ ಟಾಪ್ನ ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಮ್ ಚೆರ್ರಿ ಇವಾಗ ಚೆರ್ರಿ ಹೋಗಿ ರೆಡಿ ಆಗು. ನಾನು ರೆಡಿ ಆಗ್ಬಿಟ್ಟಿದ್ದೀನಿ, ನಮ್ ಚೆರ್ರಿನ ರೆಡಿ ಆಗಿಲ್ಲ. ಯಾಕಂದ್ರೆ ಮಕ್ಕಳು ಸ್ವಲ್ಪ ಲೇಟ್ ಆಗಿ ರೆಡಿ ಆಗಿದ್ರೇನೆ ಬೆಸ್ಟ್, ಯಾಕಂದ್ರೆ ಎಲ್ಲ ಗಲೀಜ್ ಮಾಡ್ಕೊಂಡ್ಬಿಡ್ತಾರೆ ಡ್ರೆಸ್ ಹೋಗೋಷ್ಟ್ರಲ್ಲಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಮತ್ತೆ ಈಗ ಬಂತು ಗಾಯ್ಸ್. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಬಂದ ತಕ್ಷಣನೇ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅನ್ಕೊಂಡು, ಬಟ್ ಅವನಂತ್ರ ಕೇಳ್ತಾ ಇಲ್ಲ, ನಾನ್ ಡ್ರೆಸ್ ಚೇಂಜ್ ಮಾಡ್ಬೇಕು, ನೀ ರೆಡಿ ಆಗಿ ನಾನ್ ರೆಡಿ ಆಗ್ಲೇಬೇಕು ಅಂತ. ಆ, ಇವಾಗ ಬಂದಿದ್ದಾನೆ, ಆಟ ಮುಗಿಸ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದ. ನಮ್ಮ ಹಸ್ಬೆಂಡ್ ಬರ್ಬೇಕು, ಇನ್ನು ಶಾಪಲ್ಲಿ ಕೆಲಸ ಇದೆ ಅವರು ಬಂದ ತಕ್ಷಣನೇ ನಾವು ಹೋಗೋದೆ. ಸೊ ಫಂಕ್ಷನ್ ಹೇಗಿರುತ್ತೆ ನಾವು ನೋಡ್ಬೇಕು, ಹೇಗಿರುತ್ತೆ. ಸೊ ನಮ್ ಜೊತೆಗೆ ನೀವು ಬರ್ತೀರಲ್ವಾ, ಯಾವ ರೀತಿ ಫಂಕ್ಷನ್ ಇರುತ್ತೆ ನಮ್ ಸೈಡ್ ಅಂತ. Let's start guys. ಅಲ್ಲ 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 ಅಲ್ಲ, ಛೋಟಾ ಭೀಮ್. ಹ್ಮ್, ನೋಡಿ ಗಾಯ್ಸ್, ಯಾವ ರೀತಿ ಸ್ಟೈಲ್ ಮಾಡ್ತಾನೆ ನಮ್ಮ ಚೆರಿ. ಸೊ ನಂದು ಔಟ್ಫಿಟ್ ಬಂದು ಈ ರೀತಿ ಈ ರೀತಿ ಸ್ಕೈ ಬ್ಲೂ ಕಲರ್ ಅಲ್ಲಿ ಇದೆ. ಸೊ ಅವನು ಕೂಡ ಅದೇ ರೀತಿ ಸ್ಕೈ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದ್ದಾನೆ. ಈ ಔಟ್ಫಿಟ್ ಫೈನಲಿ ರೆಡಿ, ಬ್ರಾಸ್ಲೆಟ್ ಹಾಕೊಂಡಿದ್ದಾನೆ. So simple, very smart boy, my child, so cute. ನನ್ನ ಹಸ್ಬೆಂಡ್ ನೋಡಿ ಫ್ರೆಂಡ್ಸ್, ಸ್ಮಾರ್ಟ್ ಆಗಿ ರೆಡಿ ಆಗ್ತಾ ಇದ್ದಾರೆ. So beautiful, wow wow wow. So ನೋಡ್ತಾ ಇರ್ಬೋದು, ಇವಾಗ ನಾವು ಫಂಕ್ಷನ್ ಹಾಲ್ ಬಂದಿದ್ವಿ, ಮ್ಯಾರೇಜ್ ಫಂಕ್ಷನ್ ನೈಟ್ ರಿಸೆಪ್ಷನ್ಗೆ. ಹಾಗಾಗಿ ಎಲ್ಲರೂ ಮಾತಾಡಿಸ್ತಾ ಇದ್ರು, ನಾನು ಕೂಡ ಎಲ್ಲರನ್ನು ಮಾತಾಡಿಸ್ತಾ ಇದ್ದೆ. ತುಂಬಾ ಕಲರ್ಫುಲ್ ಮೂಮೆಂಟ್ ಅನ್ಬೋದು.
ಹಾ, ಸ್ಟಾರ್ಟ್.
ನಾನು ಇವಾಗ ಎಲ್ಲ ರಿಲೇಷನ್ಸ್ನ ಮೀಟ್ ಮಾಡಿ ಮಾತಾಡ್ತಾ ಇದ್ದೆ. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಅವ್ರಿಗೂ ಒಂಥರ ಕ್ರೇಜ್ ಇರುತ್ತಲ್ವ, ನಾವು ರೆಡಿ ಆದಮೇಲೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೋಬೇಕಂತೆಲ್ಲ ಫೋಟೋನ ಕ್ಲಿಕ್ ಮಾಡ್ತಾಯಿದ್ರು. ನಾವು ಇವಾಗ ಬಂದಿದ್ದೀವಿ, ನಮ್ಮ ಹಸ್ಬೆಂಡ್ನ ಕರಿತಿದ್ದೆ, ಬನ್ನಿ ನಾವಿಬ್ಬರು. ನನ್ನ ಹಸ್ಬೆಂಡು ಕರ್ಕೊಂಬಂದೆ. ಇವಾಗ ನಾವಿಬ್ಬರು ವಾಕ್ ಮಾಡ್ಕೊಂಡು ಬರ್ತೀವಿ. ವೆಲ್ಕಮ್ನ ಮಾಡ್ತಾ ಇದ್ವಿ ಅಲ್ವಾ. ಸೊ ಮದುಮಕ್ಕಳು ಅಲ್ಲಿ ಸ್ಟೇಜಿನ ಮೇಲೆ welcome ಮಾಡ್ತಾರೆ, ನಾವು ಫ್ರಂಟ್ ಸೈಡಿಂದಲೇ welcome ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಹಬ್ಬಿ welcome ಮಾಡ್ತಾ ಬರ್ತಾ ಇದ್ದೀವಿ.
ಯಾರಿವ್ರು?
ಇವರು probably famous YouTuber.
No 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 small YouTuber.
Evening time ಒಂದು ಸ್ನ್ಯಾಕ್ಸ್ ಟೈಮ್ ಅಲ್ವಾ? ಸೊ ಪಾನಿಪುರಿ, ಜ್ಯೂಸು ಆಗ ಸ್ವೀಟ್ ಕಾರ್ನು ತುಂಬ ಚೆನ್ನಾಗಿತ್ತು. ಇವಾಗ ಒಂದು ಪ್ಲೇಟ್ ಬಾರ್ಸ್ ಬರೋಣ ಬನ್ನಿ ಗಾಯ್ಸ್.
Raghanna Raghanna hi ಮಾಡಿ ವಾಸ್ವಿ ಹಾಯ್. ಏನಾಯ್ತು? ಬರ್ರಿ ಬರ್ರಿ ಬರ್ರಿ. ಅಲ್ರಿ ಈ ಕಡೆ ಬಾ. ಅಯ್ಯೋ ವಾಸ್ವಿ. ಹ್ಮ್ ಹಾಯ್ ಫ್ರೆಂಡ್ಸ್, ಫಂಕ್ಷನ್ ಬಂದೀವಿ. ಪಾನಿಪುರಿ ತಿಂತಾ ಇದ್ದೇನೆ ಫ್ರೆಂಡ್ಸ್. ವಾವ್, ಹೇಗಿದೆ ರಾಘಣ್ಣ ಪಾನಿಪುರಿ?
ಇವಾಗ ನಾನು ನಮ್ಮ ಹಸ್ಬೆಂಡ್ಗೆ ಸ್ವೀಟ್ ಕಾರ್ನ್ ತಿನ್ನಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಎಲ್ಲರೂ ಇಲ್ಲೇ ನೋಡ್ತಾ ಇದ್ದಾರೆ ಏನು ತಿನ್ನಿಸ್ತಾ ಇದ್ದಾರೆ ಅಂತ. ಇವ್ರು ಬಂದು ನಮ್ಮ ಆಂಟಿ ರೆಡಿಯಾಗಿ ಕೆಳಗಡೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬರ್ತಾ ಇದ್ದಾರೆ. ಸೊ ಆಂಟಿ ನೀವು ಸಖತ್ ಸ್ಮಾರ್ಟಾಗಿ ಕಾಣ್ತಾ ಇದ್ದೀರ, ಒಂದು ವಿಡಿಯೋ ಮಾಡ್ತೀನಿ ಬನ್ನಿ ಅಂದೆ. ಮತ್ತೆ ರಿಟರ್ನ್ ಹೋಗಿ ಮತ್ತೆ ಸ್ಟೆಪ್ ಇಳಿತಾ ಬರ್ತಾ ಇದ್ದರು. ಅವ್ರಿಗೆ ಕೂಡ ನನ್ನ ಹಾಗೆ ಫೋಟೋ ವಿಡಿಯೋ ಅಂದ್ರೆ ತುಂಬಾ ಕ್ರೇಜ್ ಅಂತ ಹೇಳ್ಬೋದು ನಮ್ಮ ಆಂಟಿ ಅವರಿಗೆ. ಇವಾಗ ಮೇನ್ ಅಂದರೆ ಇಲ್ಲಿ ಸ್ಟೇಜ್ ಡೆಕೋರೇಷನ್ ಮಾಡಿರ್ತಾರಲ್ವ, ಅಲ್ಲಿ ಬಂದು ಫಸ್ಟು ಫೋಟೋ ವಿಡಿಯೋ ಮಾಡ್ಕೊಂಬಿಡೋಣ. ಆಮೇಲೆ ತುಂಬಾ ರಶ್ ಇರುತ್ತೆ, ಪ್ರತಿಯೊಬ್ಬರು ಬೇಗ ಬೇಗ ಮನೆಗೆ ಹೋಗೋ ಅವಸರ ಇರ್ಬೋದು, ಎಲ್ಲ ತುಂಬ ಜನ ಬಂದುಬಿಡ್ತಾರೆ. ಇವಾಗ ಸ್ಟೇಜ್ ಅಂತೂ ಫ್ರೀ ಆಗಿದೆ. ಸೊ ಆ ಸ್ಟೇಜನ್ನು ನಾವು ಕಲರ್ಫುಲ್ಲಾಗಿ ಕಾಣಲಿ ಅಂತ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಿಂತ್ಕೊಂಡು ಫೋಟೋ ವಿಡಿಯೋಸ್ ಸಮಥಿಂಗ್ ಸ್ಪೆಷಲ್ ಎಲ್ಲ ಡಿಸ್ಕಷನ್ ಮಾಡ್ತಾ ಎಲ್ಲ ಮಾಡ್ತಾ ಇದ್ವಿ. ನೋಡ್ತಾ ಇರ್ಬೋದು ನಂದು ಔಟ್ಫಿಟ್ಟು ಈ ರೀತಿ ಕಾಣಿಸ್ತಾ ಇದೆ. ಇದು ಬಂದು ನಾನು ಸ್ಟಿಚ್ ಮಾಡಿಸಿರೋದು. ಈ ಡ್ರೆಸ್ ಮೇಲೆ ಶಾರ್ಟ್ಸ್ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ತುಂಬ ಜನ ಕೇಳಿದರು, ತುಂಬ ಚೆನ್ನಾಗಿದೆ ಕ್ರಾಪ್ ಟಾಪ್ ನಿಮ್ಮದು, ಎಲ್ಲಿ ತೊಗೊಂಡಿದ್ದೀರಾ, ಆ ಲಿಂಕ್ ಕೇಳಿ ಅಂತ. ಬಟ್ ನಾನು ಇದನ್ನು ಯಾವುದೇ ರೀತಿ ಶಾಪಲ್ಲಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ. ನಾನೇ ಈ ರೀತಿ ಕಲರ್ ಕಾಂಬಿನೇಷನ್ನಲ್ಲಿ ಮೆಟೀರಿಯಲ್ ತೊಗೊಂಡ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿಸಿರೋದು ಅಷ್ಟೇ. ಸೊ ಇವ್ರು ಬಂದು ನಮ್ಮ ಅಶ್ವಿನಿ ಸಿಸ್ಟರ್ ಹಾಗೆ ಐಶ್ವರ್ಯ ಅಂತ. ಸೊ ಇನ್ನೂ ತುಂಬ ಜನ ಇದ್ದಾರೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲೆಲ್ಲೂ ಅಲ್ಲೇ ಇರ್ತಾರೆ. ಸೊ ಅವ್ರನ್ನೆಲ್ಲ ನಾನು ಮಾತಾಡ್ಸ್ತಿರ್ತೀನಲ್ವ, ಸೊ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ ಎಲ್ಲ ವೀಡಿಯೋಸ್ನ. ಇವಾಗ ಮೇನ್ ಪಾಯಿಂಟ್ ಬಂದು ಮದುಮಕ್ಕಳದು welcome ಇರುತ್ತೆ. ಸ್ವಲ್ಪ ಇನ್ನೂ ರೆಡಿ ಆಗ್ತಾಯಿದ್ದಾರೆ, ಹಾಗಾಗಿ ನಾನು ಬೇಗ ಬೇಗ ನನಗೆ ಏನೇನು ಇರುತ್ತೆ ಯಾರ್ಯಾದರೂ ಮಾತಾಡ್ಸೋರು ರಿಲೇಷನ್ಸ್ ಬಂದಿರ್ತಾರಲ್ವ, ಇವ್ರು ಬಂದು ಹುಡುಗನ ಅಣ್ಣ ಮತ್ತು ಅತ್ತಿಗೆ ಅವರು ಪಾಪು. ಸೊ ಇವಾಗ ಇದು ವೆಲ್ಕಮಿಂಗ್ ಮಾಡಿರುವಂಥದ್ದು ಪಾರ್ಟಿ ಅರೇಂಜ್ ಅಂತಲೇ ಹೇಳ್ಬೋದು. ಈ ರೀತಿ welcome ಮಾಡೋದಕ್ಕೆ ನಮ್ಮ ಚರಿಗಂತೂ ಅಲ್ಲಿ ಸ್ವೀಟ್ ಕಾರ್ನ್ ನಿಜ ಹೇಳ್ಬೇಕಂದ್ರೆ ನಮಗೆ ತುಂಬ ಇಷ್ಟ ಆಗಿಬಿಡುತ್ತೆ. ಎಷ್ಟು ಬೌಲ್ ತಿಂದಿದ್ದಾನಂತ ನನಗೆ ಗೊತ್ತಿಲ್ಲ. ನಮ್ಮ ಚರಿ ಕೂಡ ಅವನು ತುಂಬಾ ಇಷ್ಟ ಆಗಿತ್ತು, ಹಾಗಾಗಿ ಅವನು ಸ್ವೀಟ್ ಕಾರ್ನು ಜ್ಯೂಸು ಪಾನಿಪುರಿ ತಿಂತಿದ್ದಾನೆ. ಆಮೇಲೆ ಊಟನೇ ಮಾಡಲಿಲ್ಲ. ಮಕ್ಕಳು ಏನು ತಿಂತಿರ್ತಾರೆ, ಫಸ್ಟ್ ತಿನ್ನಿಸ್ಬಿಡ್ಬೇಕು, ಆಮೇಲೆ ಏನು ತಿನ್ನೋದೇ ಇಲ್ಲ. ಸೊ ಮೇನ್ ಪಾಯಿಂಟ್ ಅಪ್ಪ ಏನಂದರೆ ಮದುಮಕ್ಕಳು welcome ಮಾಡೋ ಮೂಮೆಂಟು ತುಂಬಾ ರಶ್ ಇತ್ತು. ನನಗೆ ವೀಡಿಯೋ ಮಾಡೋಕ್ಕೆ ಚಾನ್ಸೇ ಸಿಗಲ್ಲ. ಸೊ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ ಫೋನ್ನ ಇಟ್ಟು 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 ಶೂಟ್ ಮಾಡ್ತಾನೆ ಇದ್ದೆ. ಸೊ ತುಂಬಾ ಚೆನ್ನಾಗಿತ್ತು. ಇಬ್ಬರು ಜೋಡಿ ತುಂಬಾ ಚೆನ್ನಾಗಿದೆ. ಸೊ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಇವಾಗ ನೋಡ್ತಾ ಇರ್ಬೋದು ಇವರಿಬ್ಬರ ಹೇರ್ ಸ್ಟೈಲ್, ವಾ, ಬ್ಯಾಕ್ ಸೈಡಿಂದ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ ಹೇರ್ ಸ್ಟೈಲ್ ಇದು, ತುಂಬ ಇಷ್ಟ ಆಯಿತು ನನಗಂತೂ. ಇವ್ರು ಬಂದು ನಮ್ಮ ಅತ್ತೆಯವರು. ಇವರು ಬೆಂಗಳೂರಲ್ಲಿ ಆಲ್ಮೋಸ್ಟ್ ನಿಮಗೆ ಲಾಗಲ್ಲಿ ತೋರಿಸಿದ್ದೀನಿ, ಬೆಂಗಳೂರಲ್ಲಿ ಇರ್ತಾರೆ. ಇವ್ರು ಬಂದು ಅವಳಿ ಜವಳಿ ರೂಪಾ ದೀಪಾ ಸಿಸ್ಟರ್ ಅಂತ. ಸೊ ಸೊ ನೈಸ್ ಸಿಸ್ಟರ್ ಅನ್ಬೋದು. ಇವಾಗ ಅವರು ಕಪಲ್ಸಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನಗೆ ಹೋಗೋಕ್ಕಾಗಲಿಲ್ಲ, ಬಟ್ ಇಲ್ಲೇ ನಾನು ಟಿ ವಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಕ್ಯಾಪ್ಚರ್ ಮಾಡಿ. ಯಾಕಂದರೆ ತುಂಬ ಜನ ನಿಂತ್ಕೊಂಡ್ಬಿಟ್ಟಿದ್ದಾರಲ್ವ, ಏನು ಕಾಣೋದೇ ಇಲ್ಲ. ಸೊ ಸುಮ್ಮನೆ ಇಲ್ಲ ಆರಾಮ್ಸೆ ಕುತ್ಕೊಂಡು ಟಿ ವಿಯಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಇವರು ನಮ್ಮ ರೋಹಿಣಿ ಸಿಸ್ಟರ್ ಅವರು ವರ್ಷ ಅಂತ ಇಲ್ಲೇ ಮಾತಾಡ್ತಾ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇವಳು ಸ್ಫೂರ್ತಿ ನಮ್ಮ ರಾಘಣ್ಣ, ಅವಳು ಯಾರ ಹತ್ರನೂ ಬರ್ತಾಯಿಲ್ಲ. ಯಾಕಂದರೆ ಅವಳು ತುಂಬ ಜನ ಇದ್ದಾರಲ್ವ, ಅವಳಿಗೆ ಕೂಡ ಒಂಥರ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಅವ್ರ ಪಪ್ಪನ ಬಿಟ್ಟು ಯಾರು ಕರೆದ್ರೂ ಬರ್ತಾನೆ ಇಲ್ಲ. ಅವಳು ಎಲ್ಲರ ಕಡೆನೂ ಬರ್ತಾಳೆ. ಎಸ್ಪೆಷಲಿ ನಾನು ಕಂಡ್ರೆ ತುಂಬಾ ಇಷ್ಟ. ಅತ್ತಿ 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 ಅಂತ ನಮ್ಮ ಆರ್ಯನು, ಆರ್ಯನ ಮಮ್ಮಿ ಅತ್ತಿ ಅಂತ ತುಂಬಾ ಇಷ್ಟ, ಬರ್ತಾನೆ ಇರ್ತಾಳೆ ಅವಳು. ಇವಳು Aveksha. So so cute baby and dress ಮಾತ್ರ ಅಲ್ಟಿಮೇಟ್, ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಫಂಕ್ಷನ್ ಅಂದಮೇಲೆ ಹೀಗೆ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಮಾತಾಡ್ತಾ ಎಂಜಾಯ್ ಮೂಮೆಂಟ್ನ ನಾವು ಮೂವ್ ಮಾಡಬೇಕು. ಎಷ್ಟು ನಾವು ಟೈಮ್ನ ಇನ್ವೆಸ್ಟ್ ಮಾಡಿ ಅಲ್ಲಿ ಎಷ್ಟು ಎಂಜಾಯ್ ಮಾಡ್ತೀವಿ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಫೈನಲಿ ಮದುಮಕ್ಕಳು ಸ್ಟೇಜಿಗೆ ಕರ್ಕೊಂಡು ಬಂದಿದ್ದಾರೆ. ಸೊ ಅಲ್ಲೆಲ್ಲ ಫೋಟೋ ತೆಗೆಸ್ಕೊತಿದ್ದಾರೆ. ಕೆಲವೊಂದಿಷ್ಟು ಜನ ಕೆಳಗಡೆ ಊಟಕ್ಕೆ ಹೋಗಿದ್ದಾರೆ. ನಾವು ಮಾತ್ರ ನಮ್ದು ಏನು ಫೋಟೋ ವಿಡಿಯೋ ಮುಗಿಯೋದೇ ಇಲ್ಲ ಕಣ್ರಿ, ಎಷ್ಟು ವಿಡಿಯೋ ಮಾಡಿದ್ರೆ ಇನ್ನೂ ಬೇಕು ಬೇಕು ಅನಿಸುತ್ತೆ. ಸೊ ಇದೆಲ್ಲ ಸೆಟ್ಟಿಂಗ್ಸು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಫಸ್ಟ್ ಬಂದೆ. ಇವಾಗ ವರ್ಷ ಅವರು ಬರ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಫೈನಲ್ ಆಗಿ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮ ಚರಿ ಏನೂ ಊಟ ಮಾಡಲಿಲ್ಲ. ಇವಾಗ ನಾನು ಆಂಟಿಗೆ ಹೇಳ್ತಾ ಇದ್ದೀನಿ, ಹೋಗಿ ಬರ್ತೀನಿ ಆಂಟಿ, ತುಂಬಾ ಲೇಟ್ ಆಯ್ತು ಅಂತ. ಇಲ್ಲೆಲ್ಲ ನಿಂತ್ಕೊಂಡು ನಾವು ಫ್ಯಾಮಿಲಿ ಜೊತೆ ತುಂಬಾ ಎಂಜಾಯ್ ಮೂಮೆಂಟ್ ಅಂತಲೇ ಹೇಳ್ಬೋದು.
ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ಬ್ಲಾಗ್ ಸ್ವಲ್ಪ ಆದ್ರೆ ಇಷ್ಟ ಆಯ್ತು ಅಂದ್ರೆ ಒಂದು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಬ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ tata, bye, love you all guys.